ನಾಡಹಬ್ಬ ದಸರಾ ಮಹೋತ್ಸವದ ನಿಮಿತ್ತವಾಗಿ ಸಗರನಾಡಿನ ಈ ಒಂದು ಸುಂದರವಾದ ಹಿರೇಮಠ, ಈ ಒಂದು ಹಿರೇಮಠದ ಮೂಲಕರ್ತೃಗಳಾಗಿ ನಮ್ಮೆಲ್ಲರನ್ನ ಕಾಯುತ್ತಿರುವಂತಹ ಮುಪ್ಪಿನಯ್ಯ ಶಿವಾಚಾರ್ಯ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆಗೆ ಸದಾ ಹಣೆ ಮನೆದು ತತ್ಸ್ವರೂಪಿಗಳು ಈ ಒಂದು ಪ್ರವಚನದ ರೂವಾರಿಗಳು ಶ್ರೀಮಠವನ್ನು ಬಹು ಎತ್ತರಕ್ಕೆ ಮುನ್ನಡೆಸಿಕೊಂಡು ಹೋಗುತ್ತಿರುವ ಆತ್ಮೀಯ ಪರಮಪೂಜ್ಯರು, ಸಹೋದರ ಸ್ವರೂಪಿಗಳು, ಸದಾಕಾಲ ಮಾರ್ಗದರ್ಶಕ ಪರಮಪೂಜ್ಯರಾದ ಷಡಸ್ಥಲ ಬ್ರಹ್ಮ ಸೂಗುರೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ನಾಲ್ಕು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡು ಹೋಗೋಣ ಅಂತ ಬಂದಿರುವಂಥ ಈ ಮಠದ ಕಾಸಾ ಭಕ್ತರೇ, ಸದ್ಭಕ್ತರೇ, ಶರಣ ಬಂಧುಗಳೇ, ತಂದೆ ತಾಯಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶಿವಶರಣಾರ್ಥಿಗಳು. India is not a wine centre, ಸರಾಯಿಗಳ ಕೇಂದ್ರ ಅಲ್ಲ. India is not a wine centre, it is divine centre ಅನ್ನುವಂಥ ಮಾತನ್ನ ಬಹಳ ಅದ್ಭುತವಾಗಿ ಒಂದು ಕಡೆ ಇಂಗ್ಲಿಷ್ ಮಾತನ್ನ ಹೇಳ್ತಾರೆ. India is not a wine centre, it is divine centre ಅನ್ನುವಂಥ ಮಾತನ್ನು ಹೇಳಿದಾಗ ಭಾರತ ದೇಶವನ್ನು ಏನಂತ ಕರೆದ್ರು ಅಂದ್ರೆ ಇದು ಧರ್ಮ ಭೂಮಿ, ಇದು ಧರ್ಮದ ಭೂಮಿ, ಪುಣ್ಯ ಪುರುಷರ ನಾಡು, ಇದನ್ನೆಲ್ಲ ಕರಿತಾ ಬಂದರು. 1835ರೊಳಗೆ ಲಾರ್ಡ್ ಮೆಕಾಲೆ ಭಾರತ ದೇಶಕ್ಕೆ ಬಂದಾಗ, ಏಯ್ ನಿಮ್ಮನ್ನು ಕಳಿಸ್ತೀನಿ ತಡ್ರಿ ಬ್ರಿಟನ್ಗೆ. ಬ್ರಿಟನ್ನಿನ ಮಹಾರಾಣಿ ಹಿಂಗೆ ಕೂತ್ಕೊಂಡಿದ್ಲು. 1835ರಲ್ಲಿ ಲಾರ್ಡ್ ಮೆಕಾಲೆ ಭಾರತ ದೇಶದ ವೈಸ್ರಾಯ್ ಆಗಿ ನಮ್ಮನ್ನೆಲ್ಲ ಆಳಲಿಕ್ಕೆ ಬಂದಿದ್ದ. ಇಲ್ಲಿರುವ ಸಂಪತ್ತು, ಇಲ್ಲಿರುವಂಥ ವಜ್ರ ಎಲ್ಲವನ್ನು ತೆಗೆದುಕೊಂಡು ಹೋಗಿ ಬ್ರಿಟನ್ನಿನ ರಾಣಿ ಹತ್ರ ಇಟ್ಟ. ಲಾರ್ಡ್ ಮೆಕಾಲೆ ಎಲ್ಲವನ್ನು ಇಟ್ಟ ತಕ್ಷಣ ಬ್ರಿಟನ್ನಿನ ಮಹಾರಾಣಿ ಬಹಳಷ್ಟು ಖುಷಿ ಆದ್ಲು. ಭಾರತ ದೇಶದೊಳಗ ಎಷ್ಟೆಲ್ಲ ಸಂಪತ್ತೈತಿ ಎಲ್ಲ ತಂದಿ, ಬಹಳ ಖುಷಿ ಆಯ್ತು ಮಹಾರಾಣಿಗೆ. ಇನ್ನು ಮತ್ತೆ ಹೊಳ್ಳಿ ಅಲ್ಲೇ ಹೋಗು, ಮತ್ತೆ ಅಲ್ಲೊಂದು ಏನಾದರೂ ಸಂಪತ್ತಿದ್ರೆ ಅದನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ಲು. ಅವಾಗ ಲಾರ್ಡ್ ಮೆಕಾಲೆ ಬ್ರಿಟನ್ನಿನ ಮಹಾರಾಣಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಒಂದು ಮಾತು ಹೇಳಿದ. ಏನು ಅಂದ್ರೆ, ರಾಣಿ, ಭಾರತ ದೇಶದೊಳಗಿರುವಂಥ ಎಲ್ಲ ಸಂಪತ್ತನ್ನು ನಾನು ತಂದು ನಿನ್ನ ಪಾದದ ಮುಂದೆ ಇಡ್ಬೋದು, ಆದರೆ ಒಂದೇ ಒಂದು ಸಂಪತ್ತನ್ನು ಭಾರತ ದೇಶದಿಂದ ತರಲಿಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದಿಂದ ಒಂದೇ ಒಂದು ಸಂಪತ್ತನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವ ಸಂಪತ್ತು ಅಂತ ಬ್ರಿಟನ್ನಿನ ಮಹಾರಾಣಿ ಎದ್ದು ನಿಂತು ಸಿಟ್ಟಿನೊಳಗೆ ಕೇಳಿದ್ಲು. ಕಣ್ಣಿಗೆ ಕಾಣುವಂಥ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಅನ್ನುವಂಥ ಸಂಪತ್ತನ್ನು ತಂದು ನಿನ್ನ ಮುಂದೆ ನಿಲ್ಲಿಸ್ಬೋದು, ಇಡಬಹುದು. ಆದ್ರೆ ಭಾರತ ದೇಶದೊಳಗೆ ಒಂದು ಸಂಪತ್ತಿದೆ, ಅದು ಆಧ್ಯಾತ್ಮ ಸಂಪತ್ತನ್ನು ತಂದು ಇಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಅಲ್ಲಿ ಭಾರತ ದೇಶಕ್ಕೆ ಸೋತು ಹೋಗ್ತೀನಿ ಅನ್ನುವಂಥ ಮಾತನ್ನ ಲಾರ್ಡ್ ಮೆಕಾಲೆ 1835ರಲ್ಲಿ ಬ್ರಿಟನ್ನಿನ ಮಹಾರಾಣಿಗೆ ಹೇಳಿದ ಅನ್ನುವಂಥ ಇತಿಹಾಸ. ಭಾರತ ದೇಶದೊಳಗಿರುವಂಥ ಆಧ್ಯಾತ್ಮದ ಸಂಪತ್ತನ್ನು ಯಾವತ್ತೂ ಕೂಡ ಯಾರೂ ಅದನ್ನು ಕೊಳ್ಳೆ ಹೊಡಿಲಿಕ್ಕೆ ಆಗದಲ್ಲ ಅನ್ನುವಂಥ ಮಾತನ್ನ ಬ್ರಿಟನ್ನಿನ ಅವತ್ತಿನ ವೈಸ್ರಾಯಿ ಒಪ್ಪಿಕೊಂಡ ಅಂದ್ರೆ ಇದು ಆಧ್ಯಾತ್ಮದ ನೆಲೆ. ಅದಕ್ಕೆ ಇದನ್ನು ಡಿವೈನ್ ಸೆಂಟರ್ ಅಂತ ಕರೆದ್ರು. ಜಾಂಟಿ ರೋಡ್ಸ್ ಅನ್ನುವಂಥ ಕ್ರಿಕೆಟಿಗ, ವಿದೇಶದ ಕ್ರಿಕೆಟಿಗ, ತನ್ನ ಮನೆಯೊಳಗೆ ಮಗು ಹುಟ್ಟಿದ ತಕ್ಷಣ ನಾವೆಲ್ಲ ಏನು ಮಾಡಾಕತ್ತೀವಿ ಅಂದ್ರೆ ಚಿಂಕಿ ಪಿಂಕಿ ಮಂಕಿ ಅಂತ ತಿಳ್ಕೊಂಡು ವಿದೇಶದ ಹೆಸರಿಡಾಕತ್ತೀವಿ ಮಕ್ಕಳು ಹುಟ್ಟಿದ ತಕ್ಷಣ. ಜಾಂಟಿ ರೋಡ್ಸ್ ಅನ್ನುವಂಥ ವಿದೇಶದ ಕ್ರಿಕೆಟಿಗ ಆಧ್ಯಾತ್ಮದ ನೆಲೆ ಆಗಿರುವಂಥ ಭಾರತದ ಹೆಸರನ್ನ ತನ್ನ ಮಗನಿಗೆ ಇಡ್ತಾನ ಅಂದ್ರ ನಾವು ತಿಳ್ಕೊಳ್ಬೇಕು, ಇದು ಎಷ್ಟು ದೊಡ್ಡ ಸಂಪತ್ತನ್ನು ಹೊಂದಿರುವಂಥ ನಾಡು, ಎಷ್ಟು ದೊಡ್ಡ ಸಂಪತ್ತು ಹೊಂದಿರುವಂಥ ನಾಡಿದು. ಅದಕ್ಕಿಂತ ನಾಡಿನೊಳಗೆ ಸಾಧು ಸತ್ಪುರುಷರು, ಶರಣರು, ಶಿವಯೋಗಿಗಳು, ಮಹಾತ್ಮರ ಮಾತುಗಳನ್ನು ಕೇಳುವುದು, ಪ್ರವಚನ ಕೇಳುವುದು, ಒಂದಿಷ್ಟು ಪುರಾಣವನ್ನು ಕೇಳುವುದು ಪರಂಪರಾಗತವಾಗಿ ಬಂದಿರುವಂಥದ್ದು. ಇವಾಗ ಅಷ್ಟೇ ಅಲ್ಲ, ಭಾಳ ಮಂದಿ ತಿಳ್ಕೊಂಡಾರ ಈಗೀಗ ಪುರಾಣ ಪ್ರವಚನಗಳ ನಡೆದಾವಂತಿಲ್ಲ. ಬುದ್ಧನ ಕಾಲದೊಳಗೂ ಪ್ರವಚನ ನಡೀತಿದ್ದು, ಬಸವಣ್ಣನವರ ಕಾಲದೊಳಗೂ ಪ್ರವಚನ ನಡೆದು, ಆದಿ ಅನಾದಿ ಕಾಲದಿಂದಲೂ ಪುರಾಣ ಪ್ರವಚನಗಳು ನಡ್ಕೊಂಡು ಬಂದಿರುವಂಥದ್ದು ಭಾರತ ದೇಶದ ಇತಿಹಾಸದಲ್ಲಿ ನಾವೆಲ್ಲ ಕೇಳಬಹುದು. ಬುದ್ಧ ಪ್ರವಚನ ಮಾಡ್ತಿದ್ದ, ಆಧ್ಯಾತ್ಮದ ನಾಲ್ಕು ವಿಚಾರಗಳನ್ನು ಹೇಳ್ತಿದ್ದ, ಲಕ್ಷಾಂತರ ಜನ ಬಂದು ಕುಂತು ಕೇಳ್ತಿದ್ರು ಬುದ್ಧನ ಪ್ರವಚನ. ಮನೆಯೊಳಗೆ ಗಂಡಿದ್ದ, ಹೆಂಡತಿ ಹೇಳಿದ್ಲು, ರೀ ಬುದ್ಧ ಬಂದಾನ, ಬುತ್ತಿ ತಂದಾನ. ಎಷ್ಟು ಚಲೋ ಮಾತು. ಬುದ್ಧ ಬಂದಾನ, ಬುತ್ತಿ ತಂದಾನ, ಕುಂತ್ಕೊಂಡು ಉಣ್ಣವ್ರಿಲ್ಲ ಅಂತ ತಿಳ್ಕೊಂಡು ಹೆಂಡತಿ ಹೇಳಿದ್ಲು. ಯಾವ ಬುತ್ತಿ ಇರಬೇಕು ನೋಡೋಣ ಅಂತ ಅಂದ ಗಂಡ. ಒಂದು ದಿನ ಮಠ ಗೊತ್ತಿಲ್ಲ, ಮಂದಿರಗಳು ಗೊತ್ತಿಲ್ಲ, ಏನೂ ಗೊತ್ತಿರಲಿಲ್ಲ ಹುಡುಗ. ಆ ಯುವಕ ಹೆಂಡತಿ ಮಾತು ಕೇಳಿ ಸೀದಾ ಗಂಡ ಎಲ್ಲಿಗೆ ಬಂದ ಅಂದ್ರೆ ಬುದ್ಧನ ಪ್ರವಚನ ಕೇಳಾಕ ಬಂದ. ಅಲ್ಲಿ ದೂರ ನಿಂತಾರ ನೋಡ್ರಿ. ಹಂಗ ದೂರ ನಿಂತ್ಕೊಂಡು ಕೇಳಿದ ಒಂದು ದಿನ ಎರಡನೇ ದಿನ ರುಚಿ ಅನಿಸ್ತು, ಇದ್ರೊಳಗೆ ಏನೋ ಒಂದು ಚಲೋ ಐತಪ್ಪ, ಇದನ್ನು ಕೇಳಬೇಕು ಅಂತ ಅನಿಸ್ತು. ಮುಂದೆ ಎರಡನೇ ದಿನ ಮುಂದೆ ಬಂದ, ನಾಲ್ಕನೇ ದಿನ ಇನ್ನೂ ಮುಂದೆ ಬಂದ, ಆರನೇ ದಿನ ಇನ್ನೂ ಮುಂದೆ ಬಂದ, 10ನೇ ದಿನಕ್ಕೆ ಫಸ್ಟ್ ಅವನ ಬಂದು ಕುಂತಿದ್ದ ಎಲ್ಲರ್ಕಿಂತ ಮೊದಲ. ಆಧ್ಯಾತ್ಮ ಅಂದ್ರೆ ಹಂಗಿರ್ತದ. ನೀರಾಗ ಸಕ್ಕರೆ ಹಾಕೊಂಡು ಕುಡ್ದಂಗ, ಸಕ್ಕರೆ ಎಲ್ಲಿ ಐತೆ ಅಂತ ತೋರಿಸ್ರಿ ಅಂದ್ರೆ ತೋರ್ಸಕ್ ಬರಂಗಿಲ್ಲ, ಕುಡ್ದವನಿಗೆ ಗೊತ್ತದು ಹೆಂಗೈತಿ ಅಂತ. ಆಧ್ಯಾತ್ಮ ಅಂದ್ರೆ ಏನು ಅಂದ್ರೆ ತಿಳ್ಕೊಂಡವನಿಗೆ ಗೊತ್ತು, ಅದನ್ನು ಹೇಳಕ್ ಬರಂಗಿಲ್ಲ ಅಷ್ಟೆ. ಬಂದು ಕುಂತು ಪ್ರವಚನ ಕೇಳಿದ. ಒಂದು ತಿಂಗಳ ಬುದ್ಧನ ಪ್ರವಚನ ಕೇಳಿದ. ಹೆಂಗ ಆದ ಅಂದ್ರ ಪ್ರವಚನ ಮಂಗಲಾತು. ಒಂದು ತಿಂಗಳಾದ ಮೇಲೆ ಪ್ರವಚನ ಮಂಗಲಾದ ಮೇಲೆ ನನ್ನ ಗಂಡ ಎಲ್ಲದಾನಂತ ಹುಡುಕಾಡ್ಕೋತ ಬಂದಿಲ್ಲ ಆಕಿ ಹೆಣ್ಮಗಳು. ಪ್ರವಚನಕ್ಕೆ ಹೋಗ್ರಿ, ಪುರಾಣ ಕೇಳಕ್ ಹೋಗ್ರಿ ಅಂತ ಅಂದಿದ್ಲಲ್ಲ, ಇವ ಕೇಳ್ಕೋತ ಬಂದು ಮುಂದ ಕುಂತಿದ್ದ. ಮುಂದೆ ಕುಂತಾಗ ಮುಗಿತ್ತಿನ ಪ್ರವಚನ ಪುರಾಣ, ನನ್ನ ಗಂಡ ಎಲ್ಲಿದಾನಂತ ತಿಳ್ಕೊಂಡು ಹುಡುಕಾಡ್ಕೋತ ಬಂದ್ಲು. ಎಲ್ಲರೂ ಎದ್ದು ಹೋಗಿದ್ರು, ಬುದ್ಧ ಒಬ್ಬನ ಕೂತಿದ್ದ, ಮುಂದೆ ಇವ ಕುಂತಿದ್ದ. ಹೋಗಿ ಬೆನ್ನು ಬಡದ್ಲು, ರೀ ನಡ್ರಿ ಮನೆಗೆ ಹೋಗೋಣ. ಅವ ಅಂದ, ಯಾರ ನೀ ಅಂದ. ಅವ ಏನಂದ ಹೇಳ್ರಿ ಅವ್ವ, ನೀವು ಬುದ್ಧ ಕೂತಂಗೆ ಕೂತಿರ್ಲ ಒಟ್ರು. ಯಾರ ನೀ ಅಂದ. ನಾನು ರೀ ಅಂದ್ಲಕ್ಕಿ. ಎಷ್ಟು ಅರ್ಥದ ನೋಡ್ರಿ ಇದ್ರಾಗ. ನಾನ್ ರೀ ಅಂದ್ಲು. ಎಷ್ಟು ಚಲೋ ಮಾತು ಹೇಳಿದ ಗೊತ್ತನವ. ನಾ ಇದ್ದಾಗ ನೀ ಇದ್ದಿ, ಈಗ ನಾನೂ ಇಲ್ಲ ನೀನೂ ಇಲ್ಲ ಅಂದ. ನಾ ಇದ್ದಾಗ ನೀ ಇದ್ದಿ, ಈಗ ನಾನೂ ಇಲ್ಲ ನೀನೂ ಇಲ್ಲ ಅಂದ. ಎದ್ದ, ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೊಂಟ ಬಿಟ್ಟ ಬುದ್ಧನ ಹಿಂದ. ನಾ ಇದ್ದಾಗ ನೀ ಇದ್ದಿ ಅಂದ್ರ ನಾ ಅನ್ನುವಂಥ ಅಹಂಕಾರ, ನಾನು ನನ್ನದು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನಿ, ನನ್ನ ಹೊಲ, ನನ್ನ ಕರ, ನನ್ನ ಎಮ್ಮೆ ಕರ, ನನ್ನ ಆಕಳ ಕರ, ನನ್ನ ಕಾರ, ನನ್ನ ಬೈಕ, ಇವು ಎಲ್ಲ ಇರೋ ಮುಂದಾಗ ನೀ ಇದ್ದಿ, ಈಗ ನಾನೂ ಇಲ್ಲ ನೀ ಮೊದಲ ಇಲ್ಲ. ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೊರಟೇ ಬಿಟ್ಟ. ಕಾರಣ ಏನು ಅಂತಂದ್ರ ನಮ್ಮನ್ನ ನಾವು ತಿಳ್ಕೊಳ್ಳೋದೇ ನಿಜವಾದ ಆಧ್ಯಾತ್ಮ. ನಮ್ಮನ್ನ ನಾವು ತಿಳ್ಕೊಳ್ಳೋದು, ನಮ್ಮನ್ನ ನಮಗೊಳಗೆ ಒಂದು ಬೆಳಕದ, ಆ ಬೆಳಕನ್ನು ಕಂಡುಕೊಳ್ಳೋದು ಆಧ್ಯಾತ್ಮ ಅಂದ್ರೆ ಹೊರತು ಸುಮ್ಮನೆ ಭಸ್ಮ ಹಚ್ಕೊಂಡು ರುದ್ರಾಕ್ಷಿ ಹಾಕೊಂಡು ಮಠದ ಕಡೆ ಹೊಂಟ್ಲಂದ್ರ ಕಟ್ಟಿ ಕುಂತವ್ರು ಅಂತಿರ್ತಾರ, ಅಬ್ಬಾ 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 ಈಕಿನ ಅಕ್ಕ ಮದುವೆ ಆಗ್ಯಾಳ ಅಂದಂಗಿಲ್ಲ ನೋಡ್ರಿ ನೀವು ಅಂತಿರ್ತಾರ. ಯಾರ ಚಲೋ ಭಸ್ಮ ಹಚ್ಕೊಂಡು ಹೊಂಟಿರ್ತಾರಂದ್ರ ಹೊಂಟ್ರು ನೋಡು ಪುರಾಣ ಕೇಳಕ್ಕೆ ಏನು ಮಾಡಂಗದಾರ ಇವರು, ಹಿಂಗೆ ಟಿಂಗಲ್ ಮಾಡಿ ಮಾತಾಡೋರು ಅದಾರ. ಇದು ಆಧ್ಯಾತ್ಮ ಅಲ್ಲ.
ಪ್ರವಚನಕ್ಕೆ ಬರುವುದು, ಪುರಾಣ ಕೇಳುವುದು, ನಾಲ್ಕು ಸತ್ಪುರುಷರ ನುಡಿ ಕೇಳುವುದು ಶೋಕಿ ಅಲ್ಲ, ನಮ್ಮನ್ನು ನಾವು ತಿಳ್ಕೊಳ್ಳೋದು. ಹೆಣ್ಮಗಳು ಪುರಾಣ ಕೇಳಾಕ ಬಂದು ಕುಂತಾಳಂತ, ಪುರಾಣ ಕೇಳಿ ಹೋಗಿ ಕಟ್ಟಿ ಕುಂತಾಳ ಎಲ್ಲರ ಜೊತೆ ಗೆಳತಿಯರ ಜೊತೆಗೆ ಮಾತಾಡ್ಕೋತ. ಏನು ಪುರಾಣ ಚಂದ ಹೇಳ್ತಾನ ಯವ್ವ, ನಕ್ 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 ಸತ್ವಿ ನೋಡನ್ಲಂತಕಿ. ಏನನ್ಲಂತ? ನಕ್ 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 ಸತ್ಯವ್ ನೋಡಂದ ತಕ್ಷಣ ಮಗಲ್ ಕೂತಕಿ ಸುಮ್ಮ ಇರ್ಬೇಕಿಲ್ಲ. ನಕ್ ನಕ್ ಸತ್ರೆ ನಮ್ಮ ಅತ್ತಿನ ಕರ್ಕೊಂಡು ಹೋಗ್ಬೇಕಿಲ್ಲ, ಫ್ರೀ ಸಾಯ್ತಿದ್ಲ ಅಲ್ಲೇ ಅನ್ಲಂತ. ಪುರಾಣ ಅಂದ್ರೆ ಹಿಂಗೆ ಹತ್ತಿನ ಸಾಯಿ ಹೊಡೆಯೋ ಪುರಾಣ ಅಲ್ಲ ಇದು. ಜೀವನದೊಳಗೆ ನಮ್ಮನ್ನು ನಾವು ತಿಳ್ಕೊಳ್ಳೋ ಪುರಾಣ, ನಮ್ಮನ್ನು ನಾವು ತಿಳ್ಕೊಳ್ಳೋ ಪ್ರವಚನ, ನಮ್ಮನ್ನು ನಾವು ತಿಳ್ಕೊಳ್ಳೋದೇ ನಿಜವಾದ ಆಧ್ಯಾತ್ಮ.